ಸ್ನೇಹಿತರೆ, ನಾನಿವತ್ತು ನನ್ನ ಅತ್ತೆ ಮಗಳು ಸೌಭದ್ರಕ್ಕನ ಮನೆಗೆ ಹೋದವಾಗ ಈ ಎಲ್ಲ ಕಸೂತಿಗಳನ್ನು ನೋಡಿ ಖುಷಿಯಾಗಿ ನಿಮ್ಮೊಡನೆಯೂ ಇವುಗಳ ಬಗ್ಗೆ ಹಂಚಿಕೊಳ್ಳೋಣ ಅಂತ ವಿಡಿಯೋವನ್ನು ಮಾಡ್ತಾ ಇರೋದು. ಇವೆಲ್ಲವೂ ಐವತ್ತು ಅರವತ್ತು ವರ್ಷಗಳ ಹಿಂದೆ ಯಾವುದೇ ಮೊಬೈಲ್ ಅಥವಾ ಫೋಟೋ ಇಲ್ಲದೆ ಇರುವಾಗ ಇವೆಲ್ಲವುದರ ಮಾದರಿಯನ್ನು ಇಟ್ಟುಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಮಾಡಿದಂತಹ ಇಂತಹ ಸುಂದರ ಕಸೂತಿಯನ್ನು ಇನ್ನೂ ಜೋಪಾನವಾಗಿ ಇಟ್ಟುಕೊಂಡಿದ್ದನ್ನು ನಿಮ್ಮೊಡನೆ ತೋರಿಸ್ತಾ ಇದ್ದೀನಿ.
ಇದನ್ನು ಯಾವಾಗ ಮಾಡಿದ್ದು?
ಇದು ನಾ ಸಣ್ಣ ಇರಬೇಕಿದ್ರೆ ಏಳನೇ ಕ್ಲಾಸ್ ಕಲಿತಿರ್ಬೇಕಿದ್ರೆ ಮಾಡೋದು.
ಹ್ಞೂ
ಇದು ಮಾಡಲಿಕ್ಕೆ ಸುಮಾರು ನಾ ಆವಾಗ ಕ್ಲಾಸಿಗೆ ಹೋಗ್ಕೊಂಡು ಬಂದ್ಕೊಂಡು ಬಿಟ್ಕೊಂಡು ಒಂದು ತಿಂಗ್ಳಿಗೆ ಮಾಡಿದ್ದು ನಾನು ಅಷ್ಟೇ.
ಹ್ಞೂ
ಇದಕ್ಕೆ ಸೂಜಿ, ಈ ನಟ್ಟು ಬಟ್ಟೆ ಎರಡು ಇದ್ರೆ ನುಗುಲು ಇಷ್ಟು ಇದ್ರೆ ಸಾಕು.
ಹ್ಞೂ
ಹಾಂ,
ಇದಕ್ಕೆ ಡಿಸೈನು?
ಡಿಸೈನು ಲೆಕ್ಕ ಮಾಡಿ ಅದರ ಚೌಕಟ್ಟ ವಾರೆ ಬರದೇ ಇದ್ದಂಗೆ, ಕಣ್ಣೆಲ್ಲ ವಾರೆ ಬರದೇ ಇದ್ದಂಗೆ ಮಾಡ್ಕೊಂಡು ಚೌಕಟ್ಟು ಸರಿ ಗೆರೆ ಮಾಡಿ ಒಂದು ಅಂದಾಜು ಮಾಡ್ಕೊಂಡು ಒಂದು ಬದಿ ನುಗ್ಲು ಹುಕ್ಸ್ಕೊಂಡು ಅದೇ ಗೆರೆ ಹಾಯ್ಕೊಂಡು ಹೋದ್ರೆ ಆತು.
ಹ್ಞೂ ಅಲ್ಲ, ಇದಕ್ಕೆ ಡಿಸೈನ್ ಹಾಕಿದವ್ರು ಯಾರು?
ಡಿಸೈನ್ ಇದಕ್ಕೆ ನಮ್ಗೊಂದು ಟೀಚರ್ ಕಲಿಸೋ ಟೀಚರ್ ಆಗಿದ್ರು ಗೋಕರ್ಣದವರು, ಲಕ್ಷ್ಮೀ ಟೀಚರ್, ಲಕ್ಷ್ಮೀ ಪ್ರಸಾದ್ ಹೇಳಿ.
ಹಾಂ ಹಾಂ
ಅವ್ರಿಗಿಲ್ಲ ನಮ್ಮೊಟ್ಟಿಗೆ, ಅವ್ರು ನಂಗೆ ಹೇಳ್ಕೊಟ್ಟದ್ದು ಇದು.
ಹಾಂ ಹಾಂ ಓ, ಅದೇ ಆಗ ನೀವು ಟ್ರೇಸ್ ಎಲ್ಲ ಅಷ್ಟೊಂದು ಇಲ್ಲಾಗಿತ್ತು. ನಿಮ್ಮ ಜೋಡಿಯವರೆಲ್ಲ, ನನ್ನ ಅಕ್ಕ ಎಲ್ಲ ನಿಮ್ಮ ಜೋಡಿಯವರೇ, ಅವೆಲ್ಲ ಮಾಡಿದ್ದು ನೋಡಿದಾಗ ಖುಷಿ ಆಗ್ತು. ಇದನ್ನು ಆಗ ನಾಲ್ಕು ಮಂದಿ ಜೊತೆಗೆ ನಾವು ಇದನ್ನು ಹಂಚುವ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದಿದ್ದು.
ಖುಷಿ ಆಯ್ತು ನನಗೂ.
ಹಾಂ ಹಾಂ ಅರವತ್ತು ವರ್ಷ, ಈಗ ನಿನಗೆ ಎಪ್ಪತ್ತೈದು ವರ್ಷ. ಅರವತ್ತು ವರ್ಷದಿಂದ ಅಂದರೆ ಸುಮಾರು ಆರು ಏಳನೇ ಕ್ಲಾಸ್ನಲ್ಲಿ ಕಲಿಯುವಂಥ ಹುಡುಗಿ ಮಾಡಿದಂಥ ಇದು ಮ್ಯಾಟು. ಸೂಕ್ಷ್ಮವಾಗಿದೆ ನೋಡಿ. ಈ ಎಳೆ ಎಲ್ಲ ಇದ್ರ ಒಳಗಡೆ ದಾರವನ್ನು ಲೆಕ್ಕ ಮಾಡಿ ತುಂಬಬೇಕದು.
ಲೆಕ್ಕ ಮಾಡಿ ತುಂಬೋದು, ಲೆಕ್ಕ ಮಾಡಿ.
ನೋಡಿ, ಇದನ್ನೆಲ್ಲ ಮಾಡಿರುವಂಥದ್ದನ್ನು ಇನ್ನೂ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಈಗ ಇದನ್ನ ಮಾಡೋದು ಅಂದರೆ ಈಗಿನವರಿಗಂತೂ, ನನಗಂತೂ ತುಂಬ ಕಷ್ಟ. ಕಣ್ಣಿನ ಸೂಕ್ಷ್ಮತೆನೂ ಬೇಕಿತ್ತು, ಮತ್ತು ಅಳತೆನೂ ಯಾವ್ಯಾವ ಅಳತೆಯಲ್ಲಿ ಎಲ್ಲೆಲ್ಲಿ ಸೂಜಿಯಿಂದ ದಾರ ಹಾಕಿ ತೆಗಿಬೇಕು ಅಂತ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಟೀಪಾಯಿಗೆ ಹಾಕುವಂಥ ಇದು ಮ್ಯಾಟ್. ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದನ್ನ ನೆನಪಿಸ್ಕೊಳ್ಳೋದು ಅಂದರೆ
ಇದು ನಾನು ಸಣ್ಣ ಇರುವಾಗಲೇ ಇದು ನನ್ನ ಅಜ್ಜನ ಮನೆ ಹುಂಚಿಗೇರಿ, ಅಲ್ಲಿ ಹೋದಾಗ ಒಂದು ಶ್ರೀಧರ್ ಭಟ್ರು ಬಂದಿದ್ರು.
ಹ್ಞೂ ಹಾಂ ಹಾಂ ಹಾಂ
ಅವ್ರ ಹತ್ರ ಕೇಳಿದೆ, ಅವ್ರು ಮಾಡ್ತ್ರು ಅವಳಿ ಅವ್ರ ಹತ್ರ ಅವ್ರು ಹೇಳ್ಕೊಟ್ಟಿದ್ರು. ಅವರು ಒಂದು ಬಟ್ಟೆ ಮೇಲೆ ಆಗಿಂದಾಗೆ ಡಿಸೈನ್ ಹಾಕೊಟ್ರು. ಅವ್ರು ಹೇಳ್ಕೊಟ್ಟು ಕೂಡಲೇ ಇದ್ರ ಒಂದು ಎಂಟು ದಿನದಲ್ಲಿ ಮಾಡಿ ಮುಗಿಸಿದ್ದೆ.
ಅದೇ ಮಾಣಿ ಭಟ್ರ ಮನೆ ಶ್ರೀಧರ ಅಂತೇಳಿ ಕರೆದಾಗಿತ್ತು ನಾವು.
ಮ ಹೌದು, ಮಾಣಿ ಭಟ್ರ ಮನೆ ಶ್ರೀಧರ ಅಂತ ಕರೆದಾಗಿತ್ತು.
ಹಾಂ, ಅದು ಈಗ ಅವ್ರು ನಮ್ಮೊಟ್ಟಿಗೆ ಇಲ್ಲ, ಆದ್ರೂ ಅವ್ರ ನೆನಪಿಗೆ ಇದನ್ನು ಇಟ್ಕೊಂಡಿದ್ದು ತುಂಬ ಖುಷಿ ಆಗತ್ತೆ.
ಹಾಂ,
ಅದನ್ನು ಗಂಟೊಲ್ಗೆ ಅಲ್ವಾ ಇದು?
ಇದು ಗಂಟು ಹೊಲಿಗೆ.
ಗಂಟೊಲ್ಗೆ.
ಹಾಂ,
ಹಾಂ, ಇದು ಯಾರ್ದೋ ನಿಮ್ಮ ಯಾರ್ದೋ ನೆನಪಿಗಾಗಿ ನೀವು ಇದನ್ನು ಇಟ್ಕೊಂಡಿದ್ದೀರಾ ಇದು.
ಹೌದು.
ಇದು ಯಾರು ಮಾಡಿದ್ದು? ಇದು
ಇದು ನಾನೇ ಮಾಡೋದು. ಇದು ಉಲ್ಲನ್ ನುಗ್ಲು.
ಹಾಂ
ಇದಕ್ಕೊಂದು ಚಕ್ರ, ಒಂದು ಇದಿಷ್ಟೇ ಆಕೃತಿದು ಒಂದು ಚಕ್ರ ಸಿಕ್ತ ಸಿಕ್ತು.
ಹಾಂ
ಆ ಚಕ್ರದ ಒಂದು ನುಗ್ಗುಲು ಸೂಜಿ ಅದ್ರ ತಂದ್ಕೊಂಡು ಇದ್ರ ಒಳಗೆ ಹೊಕ್ಸಿ ಹೆರಿಗೆ ಮಾಡಿ ಗಂಟು ಸೂಜಿ ಒಳಗೆ ಗಂಟು ಹಾಕಿ ಈ ಟಿಕ್ಲಿ ಹಚ್ಚಿಬಿಟ್ರೆ ಇದು ರೆಡಿ ಆಗ್ತದೆ.
ಹ್ಞೂ
ಕಬ್ಬಣದ್ದು ಚಕ್ರ.
ಓ, ಈಗೆಲ್ಲ ಪ್ಲಾಸ್ಟಿಕ್ಕಿಗೆ ಬರೋದು, ಅದಕ್ಕೆ ನಾನು ಕೇಳಿದ್ದು ಪ್ಲಾಸ್ಟಿಕ್ದು, ಕಬ್ಬಣದ್ದು ಆ ಚಕ್ರ ಥರ ಇರೋದು.
ಹಾಂ, ಇದು ಕಬ್ಬಣದ್ದು. ಹಾಂ
ಈಗ ಅದೇ ಪ್ಲಾಸ್ಟಿಕಲ್ಲಿ ಬರ್ತಾ ಇದೆ, ಮೇ ಮಧ್ಯದಲ್ಲಿ ಮೊಳೆ ಮೊಳೆ ಥರ ಇದ್ಕೊಂಡು ಅದಕ್ಕೆ ಸುತ್ತೋದು.
ಹಾಂ,
ಓಹೋ, ಅದನ್ನು ನೋಡು, ಅದು ಸಿಕ್ಕಿದ್ರೆ ಅದ್ರ ಫೋಟೋ ನೋಡೋಣ ಹೇಗೆ ಅಂತ. ಗೋಣಿ ಚೀಲ ಅದಕ್ಕೆ ಗೋಣಿ ಚೀಲ ಅಥವಾ ರವಾ ಚೀಲ ಅಂತ ಹೇಳು ಹೇಳ್ತೀವಿ. ಪ್ಲಾಸ್ಟಿಕ್ದಾದರೆ ರವಾ ಚೀಲ ಇರುತ್ತೆ, ಇದು ಗೋಣಿ ಚೀಲದಕ್ಕೆ ಈ ಉಲ್ಲನನ್ನು ತುಂಬಿ ಮಾಡಿರುವಂಥ ಇದು ಎಲ್ಲ ಹಳೇ ಕಾಲದಲ್ಲಿ ಮಾಡಿರುವಂಥದ್ದು, ಈಗಿನ ಹೊಸದಾಗಿರೋದಲ್ಲ. ಆದರೆ ಈಗ ಇದನ್ನು ಮಾಡ್ತಾರೆ, ಮಾಡೋದಿಲ್ಲ ಅಂತಲ್ಲ, ಆದರೆ ಆಗಿನ ಕಾಲದಲ್ಲಿ ಮಾಡಿದ್ದನ್ನು ಇಷ್ಟು ಚೆನ್ನಾಗಿ ಮಾಡಿಟ್ಕೊಂಡಿದ್ದಾರೆ. ಇದು ಒಂದು ನೋಡಿ, ಇದು ಆ ಫ್ರೇಮಲ್ಲಿ ಮಾಡಿರುವಂಥದ್ದು. ಇಂಥದ್ದೇ ದೊಡ್ಡ ಫ್ರೇಮಲ್ಲಿ ಮಾಡೋದು ಹೇಗಿರುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇದೆಲ್ಲ ಆಗಿನ ಕಾಲದಲ್ಲೇ ಮಾಡಿರುವಂಥ
ಅವು ಡ್ರಾದಲ್ಲಿ ಬಂದು ಹಳೆ ತಗೋಯ್ದದು.
ಆರ್ಟ್ ಇದು. ಇದು ನೋಡಿ, ಹಳೇದಾದ್ರೂ ಕಾಲು ಒರೆಸಿ ಹಳೇದಾಗಿದೆ, ಆದರೆ ಇದರಲ್ಲಿ ಏನು ವಿಶೇಷತೆ ಅಂದರೆ
ಇವೆಲ್ಲವನ್ನು ಕೈ ಹೊಲಿಗೆಯಿಂದಲೇ ತಯಾರಿಸಿದ್ದು. ಷಟ್ಕೋನಾಕೃತಿಯ ರಟ್ಟಿನ ಪೀಸನ್ನು ಕತ್ತರಿಸಿಟ್ಟುಕೊಂಡು ಅದಕ್ಕೆ ಚೌಕಾಕಾರದ ಅಳಿದುಳಿದ ಬಟ್ಟೆಯನ್ನು ಇಟ್ಟು.
ಕೈ ಹೊಲಿಗೆ ಮಾಡಿ ಅದನ್ನು ಒಂದಕ್ಕೊಂದಕ್ಕೆ ನೋಡಿ, ಇದೆಲ್ಲ ಕೈ ಹೊಲಿಗೆಯಿಂದ ಮಾಡಿರುವಂಥ ಮ್ಯಾಟ್ ಇದು.
ಅಷ್ಟು ಕೈಲೇ ಮಾಡೋದು.
ಇದು ಕಾಲು ಒರೆಸಿ ಹಳೇದಾಗಿದೆ, ಹಾಗಾಗಿ ನೋಡೋಕ್ಕೆ ಅದು ಕಂಡ್ರು ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ಐಡಿಯಾ ಚೆನ್ನಾಗಿದೆ. ಇದೆಲ್ಲ ಕೂಡಿಸಿದ್ದು ಕೈ ಹೊಲಿಗೆಯಿಂದ ಕೂಡಿಸಿರೋದು.
ಇದು ಇನ್ನು
ಇದ್ರ ಜೊತೆಗೆ ಇನ್ನೊಂದು ಪರ್ಸನ್ನು ಮಾಡಿದ್ದು ಮೊಮ್ಮಗಳಿಗೆ ಕೊಟ್ಟಿದ್ದಾರೆ. ಮೊಮ್ಮಗಳು ಕಾಲೇಜಿಗೆ ಹೋಗುವಾಗ ಇದರಲ್ಲಿ ಹಣ ಹಣ ಅಲ್ಲದೆ ಇದ್ರೂ ಪೆನ್ನು ಪೆನ್ಸಿಲ್ ಅದನ್ನೆಲ್ಲ ಇಟ್ಕೊಂಡಿದ್ದಾರೆ. ಈಗ ಇದೊಂದು ಕೈಯಲ್ಲಿ ಬ್ಯಾಗ್ ಇದ್ದದ್ದು ನೋಡಿದೆ, ಇದು ಯಾವುದರಿಂದ ಮಾಡಿದ್ದು ಬ್ಯಾಗು?
ಇದು ಸಾಮಾನು ತಕೊಂಡು ಬಂದು ಬ್ಯಾಗ್ ಬಳ್ಳಿಯಿಂದ ನಾರಿನ ಬಳ್ಳಿ ಮಿದುವಾಗಿದ್ದದ್ರಿಂದ ಮಾಡೋದು ಇದು.
ಬಗ್ಗೆ ಮೇಲೆ ಹಾಂ,
ಏನು ಖರ್ಚಿಲ್ಲದೆ ತಂದು ಬಳ್ಳಿಂದ ಒಂದು ಚೀಲ ಮಾಡೋದು.
ಚೀಲ ಮಾಡಿದ್ದು. ಇದು ತರಕಾರಿ ತರಲಿಕ್ಕೆ.
ಹಾಂ, ಚಂದ ಮಾಡಿ ಅಂತ ಆಡ್ ಮಕ್ಳು ಆಡ ಸಾಮಾನ್ಯಕ್ಕೆ ಮಕ್ಕಳು ಆಡಲಿಕ್ಕೆ ಎಲ್ಲ ಆಗ್ತದೆ ಮಾಡೋದು.
ಅತ್ ಹಾಂ, ಗಟ್ಟಿಮುಟ್ಟಾಗಿರುತ್ತೆ ಇದು.
ಹಾಂ
ಅದೇ ಇದಕ್ಕೆ ಖರ್ಚು ಏನೂ ಇಲ್ಲದೆ, ದಾರ ಬೇಡ ಏನೂ ಬೇಡ, ಇದನ್ನೇ ಒಂದಕ್ಕೊಂದಕ್ಕೆ ಪಕ್ಕದಲ್ಲೇ ಇಟ್ಕೊಂಡು ನೇಯ್ಕೊಂಡು ಹೋಗಿದ್ದು.
ಹಾಂ, ನೇಯ್ಕೊಂಡು ಹೋದಂಗೆ.
ಚಾಪೆ ನೇಯ್ದಂಗೆ ನೇಯ್ದಿದ್ದು ಬ್ಯಾಗ್ ಮಾಡಿದ್ದು.
ಹಾಂ,
ಸೈಡ್ನಲ್ಲಿ ಅದನ್ನೇ ದಾರದಿಂದ ದಾರ ಥರ ಮಾಡಿದ್ದು. ತುಂಬ ಚೆನ್ನಾಗಿದೆ. ಇನ್ನೊಂದು ಯಾವುದೋ ಒಂದು ವೈರ್ ಬುಟ್ಟಿನ ಕಾಣ್ತದ್ದು. ಹಾಂ, ವೈರ್ದು. ಹ್ಞೂ, ಕ್ರೋಶ ವೈರ್ದು ಇದು.
ಇದು ಸುಮಾರು ಮೂವತ್ತು ವರ್ಷ ಹಿಂದೆ
ಹ್ಞೂ, ಆಗೆಲ್ಲ ಇದೇ ಒಂದು ಫ್ಯಾಷನ್ ಇದ್ದಿತ್ತು.
ಫ್ಯಾಷನ್ ಬ್ಯಾಗ್ ಆಗಿತ್ತು ಇದು.
ಹೌದು,
ಇದು ಇದು ನುಗ್ಗಲು ಇದೆ ನಾ ನೈಲನ್ ದಾರ ಮಣಿ ತಂದುಕೊಂಡು ಬೇರೆ ಜನರದ್ದು ಒಂದು ಚೀಲ ನೋಡಿಕೊಂಡು ಲೆಕ್ಕ ಮಾಡಿ ಮಾಡೋದು.
ನೈಲಾನ್ ಅದೇ ಅದು ಇನ್ ಲೆಕ್ಕ ಮಾಡಿ ಮಾಡಿದ್ದು.
ಹಾಂ,
ಅದೇ ಇದನ್ನು ನಾನು ನಿನ್ನ ತಂಗಿ ಇದರಿಂದ ಮಾಡಿದ್ದೆ ನಾನು. ಏನು
ಇದು ಅರ್ಧ ಮಧ್ಯೆ ಇದು ಪೂರ್ಣ ಮಾಡೋದು ನಮ್ಮ ತಂಗಿ ಮಾಲತಿ.
ಹಾಂ, ಅದೇ ಮಾಲತಿ ತ್ರಿವೇಣಿ ನನಗೆ ಒಂದು ಇದೇ ರೀತಿದೇ ಒಂದು ಬ್ಯಾಗ್ ಮಾಡೋದಿತ್ತು. ಅದು ಈಗೆಲ್ಲೋ ನನ್ನ ಹತ್ರನೂ ಎಲ್ಲೋ ಹಳೇದಾಗ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ ಇದು. ಅದೇ ನಿಮ್ಮ ಕಲೆಯಲ್ಲಿ ಒಂದು ಸ್ವಲ್ಪನಾದರೂ ನಾನು ತೋರಿಸುವ ಅಂತೇಳಿ ಇದು ಮಾಡಿದ್ದು. ಅದು ನಿಮಗೆ ಬೇಕು ಅಂತೇಳಲ್ಲ, ನಮ್ಮ ನೆನಪಿನಲ್ಲಿ ಸೌಭದ್ರಕ್ಕ ಹೀಗಿದ್ರು, ನಾವು ಸಣ್ಣವರಿರುವಾಗ ಸೌಭದ್ರಕ್ಕ ಹೀಗಿದ್ರು ಅಂತೇಳಿ ತೋರಿಸುವ ಅಂತೇಳಿ ಮಾಡಿದ್ದು. ನಿಮ್ಮ ಪ್ರಚಾರಕ್ಕಾಗಲಿ ಯಾವುದಕ್ಕೆ ಆಗಲಿ ನಾನು ಈ ವಿಡಿಯೋ ಎಲ್ಲ ಹಂಚೋದಲ್ಲ, ಯಾರದೇ ಪ್ರಚಾರಕ್ಕೆ ಅಂತಲ್ಲ, ಯಾವ್ದಾದ್ರು ಒಂದು ಕಲೆಯನ್ನು ಮಾಡಿದ್ದನ್ನು ನಾವು ನೆನಪು ಮಾಡ್ಕೊಳ್ಳುವ ಹಾಗೆ ಮುಂದಿನ ಪೀಳಿಗೆಯವರು ಇದನ್ನು ನನ್ನ ಅಜ್ಜಿ ಹೀಗೆ ಮಾಡಿದ್ರು ಅಂತೇಳಿ ನೆ ನೋಡಿ ನೆನಪು ಮಾಡ್ಕೊಳ್ಳಿ ಅಂತ.
ನೋಡಿಗ್ಲಿ ನೋಡಲಿ ಹೇಳಿ. ಹಾಂ, ತುಂಬ ಖುಷಿ ಆಯ್ತು ನನಗೂ.
ಹಾಂ, ಇದು ಹಳೆಯ ಕಾಲದಲ್ಲಿ, ಹಳೆ ಕಾಲದಲ್ಲಿ ಅಂದರೆ ಇದು ಒಂದು ನಲವತ್ತೈವತ್ತು ವರ್ಷದಿಂದ ಮಾಡಿದಂಥ ಇದು ನೋಡಿ ಆರ್ಟನ್ನು ಹೇಳ್ತಾರೆ.
ಇದು ಜೋಳದ ಗಿಡ, ಕೊಂಡಿಗೆ.
ಜೋಳದ ಕುಂಡಿಗೆ, ಜೋಳದ ಕುಂಡಿಗೆ ಅಂತೇಳಿ ಹೇಳೋದು. ಇದೆಲ್ಲ ಅದನ್ನಲ್ಲ, ನನ್ನ ಅಕ್ಕ ಎಲ್ಲ ನೀವೆಲ್ಲ ಒಂದೇ ಜೋಡಿಯವರಾಗಿದ್ರಿ, ಆವಾಗೆಲ್ಲ ನಾವು ಸಣ್ಣವರಾಗಿದ್ವಿ. ಆ ನೆನಪಲ್ಲಿ ನಾನು ನಿನ್ನ ವಿಡಿಯೋ ಮಾಡುವ ಅಂತೇಳಿ ಇವತ್ತು ನಿಮ್ಮನೆಗೆ ಬಂದ್ಕೊಂಡು ಇದನ್ನೆಲ್ಲ ವಿಡಿಯೋ ಮಾಡ್ತಾ ಇದ್ದಿದ್ದು. ನೋಡಿ, ಇದು ವಯರ್ನಲ್ಲಿ, ಇದು ಚೊಬ್ಬೆ ವಯರು ಅಂತೇಳಿ ಹೇಳೋದಾಗಿತ್ತು ಅಲ್ಲ, ಅದರಲ್ಲಿ ಹೆಚ್ಚಿಗೆ ಇದ್ದ ವಯರ್ನಲ್ಲಿ ಒಂಥರ ಫ್ಲವರ್ ಪಾಟ್ ಥರ ಮಾಡಿದ್ದು ಇದು.
ಹೌದು,
ಇದನ್ನೆಲ್ಲ ಒಬ್ಬರು ಮಾಡಿದ್ದನ್ನು ಆ ಅದನ್ನೇ ಮಾದರಿ ಇಟ್ಕೊಂಡು ಮಾಡೋದಾಗಿತ್ತು.
ಮಾಡೋದು. ಹೌದು, ಹಾಂ,
ಅದಕ್ಕೆ ಆಗ ಟೀಚರು ಇದು ಅಂತೇಳಲ್ಲ, ಒಬ್ಬರು ಮಾಡಿದ್ದನ್ನು ಒಬ್ರು ಇಟ್ಕೊಂಡು ಎರಡು ಮೂರು ಮಂದಿ ಸೇರಿಕೊಂಡು ಈ ರೀತಿ ಮಾಡುವ ಅಂತೇಳಿ ಮಾಡಿದ್ದು.
ಮಾಡುವ ಅಂತ ಮಾಡೋದು.
ಇದಂತೂ ಆವಾಗ ಎಲ್ಲ ಫೇಮಸ್ ಆಗಿತ್ತು ಜೋಳದ ಕುಂಡಿಗೆ ಅಂತೇಳಿ. ಈಗೆಲ್ಲ ಇನ್ನೂ ಇಟ್ಕೊಂಡಿದ್ದೀರಾ, ಖುಷಿ ಆಗತ್ತೆ. ನಮ್ಮ ಹವ್ಯಕ ಭಾಷೆಯಲ್ಲೂ ಹೇಳ್ತಾ ಇದ್ದೆ, ಇದ್ರ ಎರಡು ಭಾಷೆಯಲ್ಲೂ ಹೇಳ್ತಾ ಇದ್ದಿದ್ದು.
ಇಂತಹ ಸವಿ ಸವಿ ನೆನಪನ್ನು ಹಂಚಿಕೊಂಡ ಈ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮಲ್ಲಿಯೂ ಇಂತಹ ಹಳೆಯ ಕಸೂತಿಗಳಿದ್ದರೆ ಹಂಚಿಕೊಳ್ಳಿ. ಅವೆಲ್ಲವನ್ನು ಉಳಿಸಿ ಬೆಳೆಸೋಣ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.